ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ನನಗೆ ಬಹಳ ಮುಖ್ಯ. ಇವತ್ತು ಒಂದು ರೀತಿಯಲ್ಲಿ ಐತಿಹಾಸಿಕ ದಿನ, ಅನುಮಾನವೇ ಬೇಕಾಗಿಲ್ಲ. ಅದಕ್ಕೆ ಕಾರಣ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪನ್ನು ಇವತ್ತು 5 ಸದಸ್ಯರ ಪೀಠ ನೀಡಿತು. ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ನೇತೃತ್ವದ ಸಾಂವಿಧಾನಿಕ ಪೀಠ ಈ ತೀರ್ಪು ನೀಡಿದೆ. ಇದು ಯಾಕೆ ಅಷ್ಟು ಮಹತ್ವದ್ದು? ಎಸ್, ಎಲೆಕ್ಟ್ರಲ್ ಬಾಂಡ್ಗೆ ಸಂಬಂಧಪಟ್ಟಂತಹ ತೀರ್ಪು ಇದು. ನಿಮಗೆಲ್ಲ ಗೊತ್ತಿರಬೇಕು ಎಲೆಕ್ಟ್ರಲ್ ಬಾಂಡ್ ಅಂದರೆ ಏನು ಅಂತ. ಅದು 2018ರಿಂದ ಜಾರಿಗೆ ಬಂತು. ಸೊ ಎಲೆಕ್ಟ್ರಿಕಲ್ ಏನು ಈ ಬಾಂಡ್ ಇದೆ, ಈ ಬಾಂಡನ್ನು ವಿತರಿಸುವ ಸಂದರ್ಭದಲ್ಲಿ ಈ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಂಡಾಗ ಕಪ್ಪು ಹಣ ಏನಿದೆ, ಚುನಾವಣೆಗಳಲ್ಲಿ ಕಪ್ಪು ಹಣದ ಪಾತ್ರವನ್ನು ಕಡಿಮೆ ಮಾಡುವುದಕ್ಕಾಗಿ, ನಿಲ್ಲಿಸುವುದಕ್ಕಾಗಿ ನಾವು ಈ ಎಲೆಕ್ಟ್ರಲ್ ಬಾಂಡ್ ಅಥವಾ ಚುನಾವಣಾ ಬಾಂಡ್ ವ್ಯವಸ್ಥೆ ಮಾಡ್ತಿದ್ವಿ ಅಂತ ಸರ್ಕಾರ ಹೇಳಿತ್ತು. ಅದಾದ ಮೇಲೆ ಗಂಗೆಯಲ್ಲಿ, ಕಾವೇರಿಯಲ್ಲಿ ಸಾಕಷ್ಟು ನೀರು ಹರಿದಿದೆ. ಅದರ ಹಿಂದಿನ ಷಡ್ಯಂತ್ರ, ಅದರ ಹಿಂದಿನ ದುರುದ್ದೇಶ ಪ್ರತಿಯೊಂದನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ಸೂಕ್ಷ್ಮವಾಗಿ ಹೇಳಿದೆ. ಎಲೆಕ್ಟ್ರಲ್ ಬಾಂಡನ್ನು ರದ್ದುಪಡಿಸಿದೆ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತಹ ವಿವರಗಳೇನಿವೆ, ಯಾರ್ಯಾರು ದುಡ್ಡು ಕೊಟ್ಟವರು ಅನ್ನೋದನ್ನು ಚುನಾವಣಾ ಆಯೋಗಕ್ಕೆ ತಿಳಿಸುವಂತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ನ್ಯಾಯಾಲಯ ಸೂಚನೆ ನೀಡಿದೆ. ಯಾಕೆಂದರೆ ಈ ಎಲೆಕ್ಟ್ರಲ್ ಬಾಂಡ್ ವಿತರಿಸುವ ಜವಾಬ್ದಾರಿ, ಹೊಣೆಗಾರಿಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿತ್ತು. ಇದು ಹೇಗೆ ಅಂತಂದರೆ, ಯಾವನೇ ಒಬ್ಬ ವ್ಯಕ್ತಿ ಎಲೆಕ್ಟ್ರಲ್ ಬಾಂಡನ್ನು ಯಾವುದೋ ಒಂದು ರಾಜಕೀಯ ಪಕ್ಷದ ಪರವಾಗಿ ಖರೀದಿಸಬಹುದಾಗಿತ್ತು. ಅದು ಆ ಪಕ್ಷಕ್ಕೆ ಹೋಗ್ತಾ ಇತ್ತು, ಆ ಪಕ್ಷದ ಅಕೌಂಟಿಗೆ ಹೋಗ್ತಾ ಇತ್ತು. ಆದರೆ ಅವರ ಹೆಸರನ್ನು ರಿವೀಲ್ ಮಾಡುವಂತಿರಲಿಲ್ಲ. ಇದು ಭಾರತದ ಸಂವಿಧಾನದ ಇನ್ಫಾರ್ಮೇಷನ್ ಏನಿದೆ, 19(1) ವಿಧಿ ಏನಿದೆ, ಅದಕ್ಕೆ ವಿರುದ್ಧವಾದದ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ನೀವು ಈ ದೇಶದ ಸಾಮಾನ್ಯ ಜನರಿಗೆ ಮಾಹಿತಿಯನ್ನು ವಂಚಿಸಿಕೂಡದು, ಕೊಡದೇನೆ ಮುಚ್ಚಿಟ್ಟಕೊಳ್ಕೂಡದು, ಅದು ಸಂವಿಧಾನಕ್ಕೆ ವಿರುದ್ಧವಾದುದು, ಅಸಂವಿಧಾನಿಕವಾದುದು ಅಂತ. ಈ ಎಲೆಕ್ಟ್ರಲ್ ಬಾಂಡ್ ಏನಿದೆ ಇದು ಕೂಡ ಸಂವಿಧಾನ ವಿರೋಧಿ ಅನ್ನುವ ಮಾತನ್ನು ಹೇಳಿದೆ. ಈಗ ಈ ಒಂದು ಚುನಾವಣೆಯ ದೇಣಿಗೆ ಹೆಸರಿನಲ್ಲಿ ಏನು ದುಡ್ಡು ಸಂಗ್ರಹ ಮಾಡಲಾಗ್ತಿತ್ತು ಅದನ್ನು ಸರ್ವೋಚ್ಚ ನ್ಯಾಯಾಲಯ ರದ್ದುಪಡಿಸಿದೆ, ಇನ್ನು ಪಡೆಯುವಂತಿಲ್ಲ. ಹಾಗೆಯೇ ಈಗಿರುವ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಅಷ್ಟೇ ಅಲ್ಲ, ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಯಾರ್ಯಾರು ದುಡ್ಡು ಕೊಟ್ಟವರು ಅಂತ ಪ್ರಕಟಿಸಬೇಕು ಅಂತ ಹೇಳಿದೆ. ಅದರ ಜೊತೆಗೆ ಅದರ ಅಬ್ಸರ್ವೇಷನ್ ಅಂದರೆ, ಯಾರೋ ಒಬ್ಬ ಉದ್ಯಮಿ ಇನ್ನೊಬ್ಬ ನೀನು ದುಡ್ಡು ಕೊಡ್ತಾನೆ ಅಂದರೆ ಸುಮ್ಮನೆ ಕೊಡಲ್ಲ, ಅವನು ಲಾಭದ ನಿರೀಕ್ಷೆಯಲ್ಲಿ ಕೊಡ್ತಾನೆ. ಹಾಗೆಯೇ ಸರ್ಕಾರದಲ್ಲಿ ಇರುವವರು ಯಾರಿದ್ದಾರೆ, ಅವರು ಯಾರಿಂದ ದೇಣಿಗೆಯನ್ನು ಪಡೆದಿರ್ತಾರೆ ಅವನಿಗೆ ಫೇವರೇಬಲ್ ಆಗಿ ಮಾಡ್ತಾರೆ ಅನ್ನೋದು ಅದನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ಗುರುತಿಸಿದೆ. ಆ ಕಾರಣಕ್ಕೆ ಇದು ಮಹಾನ್ ಹಿಸ್ಟಾರಿಕ್ ಆದದ್ದು, ಐತಿಹಾಸಿಕವಾದ, ಅನುಮಾನನೇ ಬೇಕಾಗಿಲ್ಲ. ಈ ಎಲೆಕ್ಟ್ರಲ್ ಬಾಂಡ್ ಬಂದ ಮೇಲೆ ಏನಾಯಿತು ಅದು ಬಹಳ ಮುಖ್ಯವಾದದ್ದು. ಈ ಚುನಾವಣಾ ಬಾಂಡ್ ಬಂದ ಮೇಲೆ ಯಾವ ಯಾವ ರಾಜಕೀಯ ಪಕ್ಷಕ್ಕೆ ಎಷ್ಟು ದುಡ್ಡು ಬಂದಿದೆ ಅನ್ನೋದು ಗಮನಿಸಿ ಗೊತ್ತಾಗತ್ತೆ, ಯಾರ್ಯಾರು ಕೊಟ್ಟವರು ಅನ್ನೋದು ಗೊತ್ತಾಗಲ್ಲ ಇದರಲ್ಲಿ. ಸೊ ಒಟ್ಟು ಇದುವರೆಗೆ 28,030 ಎಲೆಕ್ಟ್ರಲ್ ಬಾಂಡ್ ಮಾರಾಟ ಆಗಿದೆ ಇದುವರೆಗಿನ ಅಂಕಿಅಂಶದ ಪ್ರಕಾರ 22ರವರೆಗೆ. ಇದರ ಮೌಲ್ಯ 16,437.63 ಕೋಟಿ. ಸಂಗ್ರಹವಾದ ಎಲ್ಲ ರಾಜಕೀಯ ಪಕ್ಷಗಳ ಸೇರಿ ಸಂಗ್ರಹವಾದ ಹಣ. ಇದರಲ್ಲಿ ಈ 16,000 ಕೋಟಿಯಲ್ಲಿ 10,000 ಕೋಟಿ, 10,122 ಕೋಟಿ ಏನಿದೆ ಅದು BJPಗೆ ಹೋಗಿದೆ. 60%, 60ಕ್ಕಿಂತ ಹೆಚ್ಚು, 16,000 ಕೋಟಿ ಹಣ. ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸಿಗೆ ಹೋದದ್ದೆಷ್ಟು? 1,547 ಕೋಟಿ. ಇದು ಪ್ರತಿಶತ 10ಕ್ಕಿಂತ ಕಡಿಮೆ. BJPಗೆ ಪ್ರತಿಶತ 60ರಷ್ಟು ಹೋಗಿದೆ. ಹಾಗೆಯೇ ಮೂರನೇ ಸ್ಥಾನದಲ್ಲಿ ತೃಣಮೂಲ ಕಾಂಗ್ರೆಸ್ ಇದೆ, 823 ಕೋಟಿ ದೇಣಿಗೆ ಅವರಿಗೆ ಸಂಗ್ರಹ ಆಗಿದೆ. CPIMಗೆ 367 ಕೋಟಿ ಸಂಗ್ರಹ ಆಗಿದೆ. NCPಗೆ 231 ಕೋಟಿ ಸಂಗ್ರಹ ಆಗಿದೆ. BSPಗೆ 85 ಕೋಟಿ ಸಂಗ್ರಹ ಆಗಿದೆ. CPIಗೆ 13 ಕೋಟಿ ಸಂಗ್ರಹ ಆಗಿದೆ.
ಸೊ ಸರ್ಕಾರ ಕಪ್ಪು ಹಣದ ನಿಯಂತ್ರಣಕ್ಕಾಗಿ ನಾವು ಈ ಕಾನೂನನ್ನು ತರ್ತಿದ್ದೀವಿ ಅಂತ ಹೇಳಿದರೆ ಈ ಕಪ್ಪು ಹಣ ರಾಜಕೀಯ ಪಕ್ಷಗಳಿಗೆ ಹೋಗಿದೆ. ಅದರಲ್ಲಿ ಸಿಂಹ ಪಾಲು BJPಯದು. 16,000 ಕೋಟಿ ಲೆಕ್ಕಾಕಿ 16,000 ಕೋಟಿ ಈ ದೇಶದ ಉದ್ಯಮಗಳು ಏನು ಸಾಮಾನ್ಯರು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ಅದರಲ್ಲಿ 10,000 ಕೋಟಿ ಒಂದೇನೆ BJPಗೆ ಹೋಗಿದೆ. ಸೊ ಈ ಹಣದ ಪ್ರಭಾವ ಏನಿದೆ, ಚುನಾವಣೆಗಳಲ್ಲಿ ಹಣದ ಪ್ರಭಾವವನ್ನು ಹತ್ತಿಕ್ಕುವುದಕ್ಕೆ, ಕಡಿಮೆ ಮಾಡುವುದಕ್ಕೆ ಈ ಒಂದು ಎಲೆಕ್ಟ್ರಲ್ ಬಾಂಡ್ ಇದನ್ನು ತಂದಿದ್ದೀವಿ ಅಂತ ಏನು ಸರ್ಕಾರ ಕ್ಲೇಮ್ ಮಾಡ್ತು, ಅವರ ಉದ್ದೇಶ ಅದಾಗಿರಲೇ ಇಲ್ಲ. ತಾವು ಅಧಿಕಾರದಲ್ಲಿ ಇರುವುದರಿಂದ ಉದ್ಯಮಪತಿಗಳ ಬಳಿ ಇರುವ ಕಪ್ಪು ಹಣವನ್ನು ತನ್ನ ಪಕ್ಷದ ನಿಧಿಗೆ ತಂದುಕೊಳ್ಳುವ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲವೂ ಇದಾಗಿತ್ತು. ಇದನ್ನು ಇವತ್ತು ಸರ್ವೋಚ್ಚ ನ್ಯಾಯಾಲಯ ಬಹಿರಂಗಪಡಿಸಿದೆ ಅಂತ. ಸೊ ಹಾಗೆಯೇ ಈ ರಾಜಕೀಯ ಪಕ್ಷಗಳು ಯಾವ್ದ್ಯಾವ್ದು ಬಾಂಡ್ಗಳು ಬಂದಿವೆ ತಗೊಂಡಿದ್ದಾರೆ, ಅದನ್ನು ಕೆಲವು ಏನಿದೆ ಇನ್ನೂ ಇದಾಗದೇ ಜಸ್ಟ್ ಲೈಕ್ ಪ್ರಾಮಿಸರಿ ನೋಟ್, ಅದು ಯಾರು ಕೊಟ್ಟರು ಅನ್ನೋದು ಇರೋದೇ ಇಲ್ಲ ಅದರಲ್ಲಿ. ಆದರೆ ರಾಜಕೀಯ ಪಕ್ಷಗಳಿಗೆ ಗೊತ್ತಿರುತ್ತೆ ಯಾರಿಂದ ಬಂತು ಏನು ಆ ವಿವರಗಳಿರ್ತವೆ. ಸೊ ಈಗ ಅದನ್ನು ವಾಪಸ್ ಕೊಡಬೇಕು ಕೆಲವು ಅನ್ನೋ ಮಾತನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಹೇಳಿದೆ. ಸೊ ಇದನ್ನು ನೀವು ಎಲೆಕ್ಟ್ರಲ್ ಬಾಂಡ್ ಯಾವ ರಾಜಕೀಯ ಪಕ್ಷಗಳು ತಗೋಬೇಕಾಗಿತ್ತು ಅನ್ನೋದು ಕೂಡ ಕುತೂಹಲಕರವಾದ್ದು. ಕಳೆದ ಚುನಾವಣೆಯಲ್ಲಿ 1% ಹೆಚ್ಚು ಮತವನ್ನು ಪಡೆದ ರಾಜಕೀಯ ಪಕ್ಷಗಳು ಎಲೆಕ್ಟ್ರಲ್ ಬಾಂಡನ್ನು ಪಡೆಯುವುದಕ್ಕೆ ಅರ್ಹ ಆಗಿದ್ದವು. ಈ ಒಂದು 6-8 ಪಕ್ಷಗಳ ವಿವರ ಇದೆ, ಉಳಿದ ವಿವರಗಳು ಇಲ್ಲ ಇಲ್ಲಿ ಅಂತ. ಸೊ ಈ ಭಾರೀ ಮೊತ್ತದ ದೇಣಿಗೆ ಏನು ನೀಡಿದ್ದಾರೆ ಅವರ ಪಟ್ಟಿ ಈಗ ಬಹಿರಂಗ ಆಗುತ್ತೆ. ಯಾಕೆಂದರೆ ಆ ವಿವರವನ್ನು ಚುನಾವಣಾ ಆಯೋಗಕ್ಕೆ ಕೊಟ್ಟ ಮೇಲೆ ಚುನಾವಣಾ ಆಯೋಗ ಈಗಲೇ ಅದೊಂದು ರಾಜಕೀಯ ಅಂಗಸಂಸ್ಥೆಯಾಗಿದೆ. ಆದರೆ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಅದನ್ನು ವೆಬ್ಸೈಟ್ನಲ್ಲಿ ನೀವು ಪ್ರಕಟಿಸಬೇಕು ಅಂತ. ಆದ್ದರಿಂದ ಯಾವ್ಯಾವ ರಾಜಕೀಯ ಪಕ್ಷಗಳಿಗೆ ಯಾವ ಉದ್ಯಮಿಗಳು ಎಷ್ಟು ಹಣವನ್ನು ನೀಡಿದರು ಅನ್ನೋದು ಒಂದು, ಅದರ ಜೊತೆಗೆ ಅಧಿಕಾರಸ್ಥರು ಅವ್ರಿಗೆ ಏನು ಫೇವರ್ ಮಾಡಿದ್ರು ಅನ್ನೋದನ್ನು ಕೂಡ ಪತ್ತೆ ಮಾಡ್ಬೋದು. ಈಗ ಯಾವನೋ ಈ BJPಗೆ ಬಂದು 10,000 ಕೋಟಿ ಅಂದ್ಕೊಳ್ಳಿ, ಅವರು ಅಧಿಕಾರದಲ್ಲಿರುವವರು.
ಸೊ ಈ 10,000 ಕೋಟಿ ಕೊಟ್ಟಂಥ ಉದ್ಯಮಪತಿಗಳು ಒಟ್ಟು ಇದರಲ್ಲಿ ಯಾರ್ಯಾರು ಸರ್ಕಾರದಿಂದ ಲಾಭ ಪಡೆದುಕೊಂಡ್ರು ಅಥವಾ ಸರ್ಕಾರ ಇವರಲ್ಲಿ ಯಾರ್ಯಾರಿಗೆ ಫೇವರ್ ಮಾಡ್ತು ಅನ್ನೋದು ಬಹಿರಂಗ ಬರ್ತದೆ. ಸೊ ಈ ಬಗ್ಗೆ ಈ ಎಲ್ಲ ವಿವರಗಳು ಕೂಡ ಬರ್ತಾ ಇವೆ, ಪ್ರತಿಕ್ರಿಯೆಗಳು ಬರ್ತಾ ಇವೆ. ಸೊ ಈಗಾಗಲೇ ಕಪಿಲ್ ಸಿಬ್ಬಲ್ ಅವರು ಕೂಡ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಬೇರೆ ಬೇರೆ ನಾಯಕರು ಪ್ರತಿಕ್ರಿಯೆ ನೀಡಿದ್ದಾರೆ, ಕಾಂಗ್ರೆಸ್ ಪ್ರತಿಕ್ರಿಯೆ ನೀಡಿದೆ. ಸೊ ನೀಡುವ ಮೂಲಕ ಇದೊಂದು ಕಪ್ಪು ಹಣದ ಒಂದು ಬಹುದೊಡ್ಡ ಹಗರಣ, ಷಡ್ಯಂತ್ರ ಆಗಿತ್ತು ಅನ್ನುವ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಹಾಗೆಯೇ ಮೊದಲಿಂದ ಕಾಂಗ್ರೆಸ್ ಏನಿದೆ ಅದು ಇದನ್ನು ವಿರೋಧ ಮಾಡ್ತಾ ಬರ್ತಾ ಇತ್ತು. ಸೊ ಈಗ ಕೂಡ ನಾವೇನು ವಿರೋಧ ಮಾಡ್ತಿದ್ದೀವಿ ಅದು ಈಗ ಅದಕ್ಕೆ ಒಂದು ಸಾಕ್ಷ್ಯ ದೊರೆತಂತಾಗಿದೆ ಅನ್ನುವ ಮಾತನ್ನು ಕೂಡ ಕಾಂಗ್ರೆಸ್ ಹೇಳ್ತಾ ಇದೆ. ಬೇರೆ ಬೇರೆ ರಾಜಕೀಯ ಪಕ್ಷಗಳು, BJP ಇತರ ರಾಜಕೀಯ ಪಕ್ಷಗಳು ಇದನ್ನು ಸಂತೋಷದಿಂದ ಸ್ವಾಗತಿಸಿವೆ. ಸೊ ಈಗ ಇದಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಆ ಡೆಡ್ಲೈನು ಏನು ಅಂದರೆ ಮಾರ್ಚು 15ರ ಒಳಗಡೆ ಈ ಎಲ್ಲ ವಿವರಗಳು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಚುನಾವಣಾ ಆಯೋಗಕ್ಕೆ ಹೋಗಬೇಕು. ಚುನಾವಣಾ ಆಯೋಗಕ್ಕೆ ಹೋದ್ಮೇಲೆ ಚುನಾವಣಾ ಆಯೋಗ ಕಿವಿ ಬಾಯಿ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಂಗಿಲ್ಲ. ಆ ವಿವರಗಳನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು. ಯಾರು ಯಾರು ಎಷ್ಟೆಷ್ಟು ಹಣವನ್ನು ಯಾವ ಯಾವ ರಾಜಕೀಯ ಪಕ್ಷಕ್ಕೆ ಕೊಟ್ಟಿದ್ದಾರೆ ಅನ್ನೋದನ್ನು ಬಹಿರಂಗ ಪಡಿಸಬೇಕು. ಸೊ ಈ ತೀರ್ಪು ಆ ಕಾರಣಕ್ಕಾಗಿ ಇದು ಐತಿಹಾಸಿಕವಾದದ್ದು ಅಂತ. ಯಾಕೆಂದರೆ ಇದೇ ಒಂದು ದೊಡ್ಡ ಮೋಸ ಆಗಿತ್ತು, ಸುಳ್ಳಾಗಿತ್ತು ಇದು. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಕಪ್ಪು ಹಣವನ್ನು ತಡಿಬೇಕು ಅಂದರೆ ಬೇರೆ ಬೇರೆ ಮಾರ್ಗಗಳಿವೆ ಅಲ್ವಾ, ಆ ಮಾರ್ಗಗಳನ್ನು ಅನುಸರಿಸಬೇಕು, ಅದಕ್ಕೆ ಎಲೆಕ್ಟ್ರಲ್ ಬಾಂಡೇ ಬೇಕು ಅಂತಿಲ್ಲ ಅನ್ನೋ ಮಾತನ್ನು ಕೂಡ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಸೊ ಆದ್ದರಿಂದ ಈ ತೀರ್ಪು, ಐತಿಹಾಸಿಕವಾದ ಈ ತೀರ್ಪು ಏನಿದೆ, ರಾಜಕೀಯ ಪಕ್ಷಗಳನ್ನು ಒಂದು ಹಂತದಲ್ಲಿ ಅವರನ್ನ ನಗ್ನಗೊಳಿಸುತ್ತೆ ಅಂತ. ಭಾಷಣಗಳನ್ನು ಹೊಡಿತಾ ನಾವು ಅಪ್ಪಟ ಪ್ರಾಮಾಣಿಕರು, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಬರ್ತಾ ಇದ್ದವರಿದ್ದಾರಲ್ಲ, ಅವರು ಉದ್ಯಮಪತಿಗಳ ಜೊತೆಗೆ ಯಾವ ರೀತಿಯ ಸಂಬಂಧವನ್ನು ಹೊಂದಿದ್ದಾರೆ, ಆ ಸಂಬಂಧ ಯಾವುದು, ಅವರಿಗೆ ಇವರು ಏನೇನು ಫೇವರ್ ಮಾಡಿದ್ದಾರೆ, ಅವರು ಏನೇನು ಪಡೆದುಕೊಂಡಿದ್ದಾರೆ, ಈ ಇಡೀ ಈ ಜಾಲ ಇದೆಯಲ್ಲ, ಈ ಜಾಲ ಈ ತೀರ್ಪಿನಿಂದ ಬಹಿರಂಗಗೊಳ್ಳುತ್ತೆ. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಎಲ್ಲ ಮುಳುಗಿ ಹೋದರೂ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಏನಿದೆ ಅದು ಎಚ್ಚರದ ಕಣ್ಣಿನೊಂದಿಗೆ ಕೆಲಸ ಮಾಡುತ್ತೆ ಅಂತ ನನಗೆ ಇವತ್ತು ಅನಿಸೋಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ನಮ್ಮ ಭಾರತದ ನ್ಯಾಯಾಂಗ ವ್ಯವಸ್ಥೆ ಪಾಕಿಸ್ತಾನದ ನ್ಯಾಯಾಂಗ ವ್ಯವಸ್ಥೆ ಅಲ್ಲ.
ಪ್ರಭುತ್ವ ಸಂಪೂರ್ಣವಾಗಿ ಇಲ್ಲಿ ನೀವು ನಿರ್ಬಂಧಿಸುವುದಕ್ಕೂ ನ್ಯಾಯಾಂಗವನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ಅಂಥ ಒಂದು ಸುದೀರ್ಘವಾದ ಇತಿಹಾಸ ನಮ್ಮ ಭಾರತದ ನ್ಯಾಯಾಂಗ ವ್ಯವಸ್ಥೆಗೆ ಇದೆ. ಆದ್ದರಿಂದ ಈ ಒಂದು ಅತ್ಯುತ್ತಮವಾದ ಐತಿಹಾಸಿಕವಾದ ಒಂದು ತೀರ್ಪನ್ನು ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿ ನೇತೃತ್ವದಲ್ಲಿ ನೀಡಿದೆ. ಆದ್ದರಿಂದ ಕಪ್ಪು ಹಣವನ್ನು ನಿರ್ಮೂಲನೆ ಮಾಡ್ತಾ ಅಂತ ಕಪ್ಪು ಹಣ ಏನಿದೆ ಅದನ್ನು ಪಕ್ಷಗಳೆಡೆಗೆ ತಿರುಗಿಸುವ ಒಂದು ಬಹುದೊಡ್ಡ ಹುನ್ನಾರ ಏನಿತ್ತು ಅದು ಬಹಿರಂಗಗೊಂಡಿದೆ. ಮಾರ್ಚ್ 15ರವರೆಗೆ ಕಾಯೋಣ, ಯಾವ್ಯಾವ ರಾಜಕೀಯ ಪಕ್ಷಗಳು ಎಷ್ಟೆಷ್ಟು ಹಣವನ್ನು ಯಾರಿಂದ ಪಡೆದಿವೆ, ಪಡೆಯೋ ಮೂಲಕ ಅವರೇನೇನು ಅವರಿಗೆ ಫೇವರ್ ಮಾಡಿದೆ, ಏನೇನು ಮಾಡಿಕೊಟ್ಟಿದೆ, ತುಂಬ ಕುತೂಹಲಕರವಾದ್ದು. ಅದು ಮಾರ್ಚ್ 15 ಹೊತ್ತಿಗೆ ಇದೆಲ್ಲ ಬಹಿರಂಗವಾದಾಗ ತಿಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಬಳಿ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.